ಟೈಮ್ದು I think ನಿಮಗೆ ಸಪ್ರೇಟಾಗಿ ನಾನು let me C ನಾನು ಸಪ್ರೇಟಾಗಿ ಮಾಡಿದ್ದೀನ ಅಂತ. ಹೇಮಲತಾ, ಟೈಮ್ದು ಸಪ್ರೇಟಾಗಿ ಮಾಡಿದ್ದೇವೆ ನಾವು, do you remember?
Yes sir, ಇದೆ ಸರ್, ಟೈಮ್ ಸಪ್ರೇಟ್ ಇದೆ sir.
I think so. ಹಾಂ, ಓಕೆ, ಸೊ ಟೈಮ್ದೇ ಸಪ್ರೇಟ್ ಇದೆ. Will see to that later. Okay, ಇಲ್ಲಿ ಒಂದು ಎಕ್ಸಾಂಪಲ್ ಬಂದಿದ್ದಕ್ಕೆ ನಾನು ನಿಮಗೆ ಹೇಳಿದೆ ಟೈಮ್ ಸಪ್ರೇಟ್ ಆಗಿದೆ. ಓಕೆ, ನಾವು
She asked me ಅಂತಂದ್ರೆ ಏನು ತಪ್ಪೇನಿಲ್ಲ ಅಲ್ಲ ಸರ್?
ಯಾವುದು?
ಇಲ್ಲಿ ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ she asked me ಅಂದ್ರೆ ಏನು ತಪ್ಪೇನಿಲ್ಲ.
ಹಾಂ, ತಪ್ಪಿಲ್ಲ, ನಾನು ಅದನ್ನು ಹೇಳಿದ್ನಲ್ಲ, ಮೀ ಅನ್ನೋದು ನೀವು ಇಗ್ನೋರ್ ಮಾಡ್ಬೋದು. She asked where I had been, what I had been doing. She asked ಅಷ್ಟೇ. ಮೀ ಅಂದರೆ ತಪ್ಪಿಲ್ಲ, she asked me. Okay, ಅಥವಾ ಸಿ it still depends. ಈಗ ಉದಾಹರಣೆಗೆ ನಾನು ಫಸ್ಟ್ ಹೇಳಿದ್ದೀನಿ, ಯಾರು ಯಾರಿಗೆ ಯಾರ ಬಗ್ಗೆ ಹೇಳಿದ್ರು. ಒನ್ ಮಿನಿಟ್ ಇವರಿಗೆ. ಹಾಂ, okay, so we were talking about like,
Imperatives ಆದ್ಮೇಲೆ ಟೈಮ್ ಎಕ್ಸ್ಪ್ರೆಷನ್ಸ್ ಇದೆ ಸರ್.
ಹೌದಾ, ಇಂಪ್ಯಾರಿಟಿವ್ಸ್ ಇದೆಯಲ್ಲ ಅದಾದಮೇಲೆ. ಓಕೆ, ಎಸ್, ನೋಡಿ, ಮೀ ಮೀ ಹಾಕ್ಬೋದು ಬಿಡ್ಬೋದು, ಬಟ್ ನಿಮಗೆ ಹೇಳಿದಾಗ ನೀವು ಬಿಡ್ಬೋದು, ಆದರೆ ಬೇರೆಯವ್ರಿಗೆ ಹೇಳಿದ್ರು ಅವರು. ಹಾಂ, ನಾನು I think ನಾನು ಅದನ್ನು ನಿಮಗೆ ಮೆನ್ಷನ್ ಮಾಡಿಲ್ಲ ಅನಿಸುತ್ತೆ. ಅಂದರೆ ನಿಮ್ಮ ಎದುರಿಗೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೇಳ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಅದು ನೀವು ಇನ್ನೊಬ್ಬ ವ್ಯಕ್ತಿಗೆ ಹೇಳೋದಾದರೆ ಅಲ್ಲಿಗೆ ಎಷ್ಟು ಜನ ಇನ್ವಾಲ್ವ್ ಆದಂಗಾಯಿತು? ನಾಲ್ಕು ಜನ. ನೀವು ನೀ ನಿಮ್ಮ ನೀವು ನೋಡ್ತಾ ಇರುವಂಥ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಹತ್ರ ಕೇಳ್ತಾ ಇರೋದು, ಅಲ್ಲಿಬ್ಬರು, ಮತ್ತು ನೀವು ಇನ್ನೊಬ್ಬ ವ್ಯಕ್ತಿಗೆ ಹೇಳೋದು, ನಾಲ್ಕು ಜನ ಇನ್ವಾಲ್ವ್ ಆಗ್ತಾರೆ. ಆವಾಗ ನೀವು she asked me ಅಂತ ಹೇಳೋಕ್ಕಾಗಲ್ಲ, ನಿಮ್ಮನ್ನು ಕೇಳಿದ್ರೆ ನೀವು ಹೇಳ್ಬೋದು ಅಷ್ಟೇ. She asked me what I had been doing, ಅಲ್ವಾ? ನೀವೇನು ಮಾಡ್ತಾಯಿದ್ರಿ ಅಂತ ಅವಳು ನನ್ನನ್ನು ಕೇಳಿದ್ಲು. ಅದೇ ಇನ್ನು ಒಬ್ಬ ಬೇರೆ ವ್ಯಕ್ತಿ, ಎ ವ್ಯಕ್ತಿ ಬಿ ವ್ಯಕ್ತಿಗೆ ಕೇಳ್ತಾ ಇರೋದನ್ನು ನೀವು ಕೇಳಿಸ್ಕೊಳ್ತಾ ಇರೋದನ್ನು ನೀವು ಡಿ ವ್ಯಕ್ತಿಗೆ ಹೇಳಿದ್ರೆ ಅಲ್ಲಿ ಏನು? She asked whom, him, her, them.
ಆವಾಗ ಇಲ್ಲೇನು ಚೇಂಜ್ ಆಗುತ್ತೆ? ಅದು ಸಬ್ಜೆಕ್ಟು ಚೇಂಜ್ ಆಗುತ್ತೆ. Okay, let's take an example. Like ಈಗ ಮೀ ಇಗ್ನೋರ್, ಮೀ ಇಗ್ನೋರ್ ಎಲ್ಲಿ ಮಾಡ್ಬೋದು? ನನಗೆ ಅಂತ ಹೇಳಿದಾಗ ಮಾತ್ರ ಮೀ ಇಗ್ನೋರ್ ಮಾಡ್ಬೋದು. She asked me, ಹಾಂ ಅದೇ ನಾನು ಇಲ್ಲಿ ಕೊಟ್ಟಿಲ್ಲಲ್ಲ, she asked me. But ಒಬ್ಬ ವ್ಯಕ್ತಿ, ಇದು ನೀವು ಎ ಅಂತ ಇಟ್ಕೊಳ್ಳಿ, ಇನ್ನೊಬ್ಬ ವ್ಯಕ್ತಿ ಬಿ, ಆ ಬಿ ವ್ಯಕ್ತಿ ಸಿ ಹತ್ರ ಏನೋ ಹೇಳ್ತಾ ಕೇಳ್ತಾ ಇದ್ದಾರೆ. ಈ ನೀವು ಕೇಳಿದ್ದನ್ನು ಈ ಬಿ ವ್ಯಕ್ತಿ ಸಿ ವ್ಯಕ್ತಿಗೆ ಹೇಳಿದ್ದನ್ನು ನೀವು ಡಿ ವ್ಯಕ್ತಿಗೆ ಹೇಳ್ತಾ ಇದ್ದೀರಾ. ಆಗ ನೀವೇನು ಹೇಳಬೇಕು? B asked C, B asked C, B ಅನ್ನೋದು ಸ್ತ್ರೀ ಆಗಿದ್ದರೆ she asked, ಅಲ್ಲಿ ನೀವು ಮೀ ಅಂತ ಹೇಳೋಕ್ಕಾಗಲ್ಲ, because ನಿಮ್ಮ ಹತ್ರ ಅವ್ರು ಕೇಳಲಿಲ್ಲ, ಬೇರೆಯವ್ರ ಹತ್ರ ಕೇಳಿದ್ರು. ಅವಾಗ ಏನು ಬರುತ್ತಲ್ಲಿ? She asked, ಅಥವಾ ನಿಮ್ಮ ಫ್ರೆಂಡ್ ಅಂತಲೇ ಇಟ್ಕೊಳ್ಳಿ, ಬಿ, ಬಿ ಇಂದ ಏನು ಹೆಸರು ಬರುತ್ತೆ? ಬಿ ಇಂದ ಏನು ಹೆಸರು ಬರ್ಬೋದು? ಭಾರತಿ. ಓಕೆ, ಭಾರತಿ. ಸಿ ಇಂದ ಚೇತನ್, ಡಿ ಇಂದ ದಿನೇಶ್, ಎ ಇಂದ ಓಕೆ ಎ ಬೇಡ, ಹಾಂ ಎ ಇರಲಿ, Arun. Why you laughing? Okay, so ಈಗ ನೋಡಿ,
ನಿಮ್ಮ ನಿಮ್ಮ ಹೆಸರು ನಿಮ್ಮ ಹೆಸರು ನನ್ನ ಮಗಳಿಗೆ ಬರ್ದಿದೆ ಸರ್. ಅದಕ್ಕೆ ನಾನು ತಮ್ಮ ಹೆಸರು ಹೇಳಿದೆ, ಅದಕ್ಕೆ ನನ್ನ ಮಗಳು ನಿಮ್ಮ ಹೆಸರು ಹೇಳಿದೆ ಸರ್.
<laughs> ಹೌದಾ, ಅಲ್ಲಿ ಎ ಅಂತಿತ್ತಲ್ಲ, ಅದಕ್ಕೆ ನಾನು ಅರುಣ್ ಅಂತ ಮಾಡಿದೆ. ಓಕೆ, ಈಗ ನೋಡಿ, ಈಗ ಅರುಣ್ ದಿನೇಶಿಗೆ ಹೇಳ್ತಾ ಇರೋದು ಏನಂತ? ದಿನೇಶ್, ಭಾರತಿ ಭಾರತಿ ಆಸ್ಟ್ ಚೇತನ್. ಹೆಸರು ಮೆನ್ಷನ್ ಮಾಡಲೇಬೇಕಲ್ವಾ? ಯಾರು ಯಾರಿಗೆ ಹೇಳಿದ್ರು ಅಂತ ಹೇಳಿದ್ರೆ ನೀವು ಹೆಸರೇ ಹೇಳಬೇಕು. ಅವನು ಅವನಿಗೆ ಹೇಳಿದ್ರು, ಅವನು ಇವನು ಅಂತ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಎದುರಿಗಿದ್ರೆ ಹೇಳ್ಬೋದು, ಇಲ್ಲಾಂದರೆ ಇಂಥವ್ರು ಅಥವಾ ಹೆಸರು ಮೊದಲೇ ಮೆನ್ಷನ್ ಮಾಡಿದರೆ ಅವನು ಇವನು ಅಂತ ಹೇಳ್ಬೋದು. ಈಗ ದಿನೇಶ್ಗೆ ಅರುಣ್ ಹೇಳ್ತಾ ಇರೋದು, ದಿನೇಶ್ ಅರುಣ್ ಅಲ್ಲ sorry Bharati asked who Chetan, Bharati asked Chetan what, ಆದಮೇಲೆ ಇಲ್ಲೇನು ಬರುತ್ತೆ subject? What Chetan had been doing, right? Chetan ಏನು ಮಾಡ್ತಾ ಇದ್ದ ಅಂತ ಭಾರತಿ ಚೇತನ್ ಹತ್ರ ಕೇಳಿದ್ಲು. ಅದನ್ನು ನಾನು ದಿನೇಶಿಗೆ ಹೇಳ್ ಅರುಣ್ ದಿನೇಶಿಗೆ ಹೇಳ್ತಿದ್ದಾನೆ. So Bharati asked what Chetan had been doing last night, sorry the previous night.
Okay, so ಇದು ಒಂದಿದೆ, ಇದು ಕಾಂಪ್ಲಿಕೇಶನ್ ಇದೆ, ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಅಥವಾ ಅಥವಾ ಸಿ it's quite interesting, ಹೋಗ್ತಾ ಹೋಗ್ತಾ ಕಾಂಪ್ಲಿಕೇಟೆಡ್ ಆದರೂ it's quite interesting. ಒಂದು ವೇಳೆ ಭಾರತಿ, ಈಗ ನಾನಂತಲೇ ಬೇಡ, ಅರುಣ್ ಅಂತಲೇ ಇರಲಿ, ಅಥವಾ ಹಾಂ ಭಾರತಿ ಒಂದು ವೇಳೆ ಅರುಣ್ ಬಗ್ಗೆನೇ ಚೇತನ್ ಹತ್ರ ಕೇಳ್ತಾ ಇದ್ದರೆ, ಭಾರತಿ ಓಕೆ ನಾವು ವಿಠಲ್ನದ್ದೇ ಹೆಸರು ಹಾಕ್ಕೊಳ್ಳೋಣ, ಇಲ್ಲ ಮತ್ತೆ ನಾಲ್ಕನೇ ವ್ಯಕ್ತಿ ಆಗಿಬಿಡ್ತಾರೆ. ಸೊ ಭಾರತಿ ಚೇತನ್ ಹತ್ರ ಕೇಳ್ತಾ ಇರೋದು ಏನಂತ, ವಿಠಲ್ ರಾತ್ರಿ ಹತ್ತು ಗಂಟೆಗೆ ಏನು ಮಾಡ್ತಾ ಇದ್ರು ಅಂತ. ಅವಾಗ ವಿಠಲ್ ನೀವೇನು ಹೇಳ್ತೀರಾ ದಿನೇಶಿಗೆ ನೀವು ಹೇಳೋದಾದರೆ? Bharati asked Chetan what what ಭಾ
About me. What Vittal had been doing.
Vittal ಯಾಕೆ ಹೇಳ್ತೀರಾ? You are Vittal, right? ವಿಠಲ್ಲೇ ದಿನೇಶಿಗೆ ರಿಪೋರ್ಟ್ ಮಾಡ್ತಾ ಇರೋದು.
I had been.
And had been.
I ಐಯೇ ಬರುತ್ತೆ. ಸೊ ಭಾರತಿ ಆಸ್ಟ್ ಚೇತನ್, ಭಾರತಿ ಚೇತನ್ ಹತ್ರ ಕೇಳಿದ್ಲು ನಾನೇನು ಹತ್ತು ಗಂಟೆಗೆ ಮಾಡ್ತಾ ಇದ್ದೆ ಅಂತ. Bharati asked Chetan what I had been doing at ten o'clock last night. And ಇನ್ನೊಂದಿದೆ ಇದರಲ್ಲಿ, ಭಾರತಿ ಚೇತನ್ ಹತ್ರ ದಿನೇಶ್ ಬಗ್ಗೆ ಕೇಳ್ತಾ ಕೇಳಿದ್ರೆ ಆವಾಗ ಹೆಂಗೆ ಹೇಳ್ತೀರಾ?
Bharati asked what Chetan had been doing.
ಹಾಂ, Chetan ಅಲ್ಲ, ಚೇತನ್ ಏನು ಮಾಡ್ತಿದ್ದೆ ಅಂತಲ್ಲ,
Dinesh, Dinesh, Dinesh.
ಹಾಂ ದಿನೇಶ್, ದಿನೇಶ್ ಬಗ್ಗೆ ಕೇಳ್ತಾ ಇರೋದು.
Bharati Bharati asked asked Chetan what Dinesh had been doing at ten P M the previous night.
ಹಾಂ, ದಿನೇಶಿಗೆ ನೀವು ಹೇಳ್ತಾ ಇರೋದು. ದಿನೇಶಿಗೆ ಹೇಳಬೇಕಾದ್ರೆ ದಿನೇಶ್ ಹೆಸರು ಯಾಕೆ ಹೇಳ್ತೀರಾ?
Bharati asked about you.
ನಿನ್ನ ನಿನ್ನ ಬಗ್ಗೆ ಕೇಳಿದ್ಲು, ಓಕೆ, ಬಟ್ ಅದು ಸೆಂಟೆನ್ಸ್ ಫುಲ್ ಹೇಳಬೇಕಲ್ಲ. What did she ಹಾಂ okay, what did Bharati asked about me? ನಾನೇ ದಿನೇಶ್ ಅಂತ ಅಂದ್ಕೊಳ್ಳಿ, ನಾನು ಕೇಳ್ತೀನಿ, ಭಾರತಿ ನನ್ನ ಬಗ್ಗೆ ಕೇಳಿದ್ಲು, ಏನಂತ ಕೇಳಿದ್ಲು?
What you had been doing at ten p m the previous night.
Exactly ಅದನ್ನೇ ನಾನು ಹೇಳಿದ್ದು, what you had been doing. Okay, Bharati asked Chetan, Bharati asked Chetan, okay, Bharati asked Chetan what you had been doing at, ಆ ಥರ ಬರುತ್ತೆ. ಓಕೆ, ಸೊ ಎಲ್ಲ ಮೀ ನನಗೆ, ಯಾರು ಯಾರ ಬಗ್ಗೆ ಅಲ್ಲೂ ಚೇಂಜ್ ಆಗುತ್ತೆ. ಅದು ಯಾರು ಯಾರ ಹತ್ರ ಕೇಳ್ತಾ ಇದ್ರು ಅವರು ಇನ್ನೊಬ್ಬರ ಹತ್ರ ಕೇಳ, ಸೊ ಇದೆಲ್ಲ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗುತ್ತೆ ಹೋಗ್ತಾ ಹೋಗ್ತಾ ನೋಡಿದ್ರೆ, ಬಟ್ ಅದು ಹೌದು, ಅದು ಇದು ಇದೆ. ಅದು ಕನ್ನಡದಲ್ಲೂ ನಾವು ಹಾಗೆ ಹೇಳ್ತೀವಿ. ಈಗ ಭಾರತಿ, ಚೇತನ್, ಅರುಣ್ ನಾವು ಎಲ್ಲರೂ ಇದ್ದಾಗ ಹೇಳ್ತೀವಲ್ಲ, ಭಾರತಿ ಚೇತ್ ಭಾರತಿ ಚೇತನ್ ಹತ್ರ ಕೇಳ್ತಾ ಇದ್ಲು ನೀನೇನು ಮಾಡ್ತಾ ಇದ್ದೆ ಅಂತ, ಅದು ಯಾಕೆ ಬೇಕು ಆಕೆಗೆ? ಅಥವಾ ಭಾರತಿ ಚೇತನ್ ಹತ್ರ ಕೇಳ್ತಾ ಇದ್ಲು ನಾನೇನು ಮಾಡ್ತಾ ಇದ್ದೆ ಅಂತ, ಈ ಭಾರತಿ ಚೇತನ್ ಹತ್ರ ಕೇಳ್ತಾ ಇದ್ಲು ಚೇತನ್ ಏನು ಮಾಡ್ತಾ ಇದ್ದ ಅಂತ, ಇವೆಲ್ಲದೂ ಬರುತ್ತೆ ತಾನೇ ಸನ್ನಿವೇಶಗಳು, right? Okay, so we'll continue after the break.
Okay, next. So ಇದು ಸ್ವಲ್ಪ ಐಡಿಯಾ ಬಂದಿದೆಯಲ್ಲ ನಿಮಗೆ? ಜಸ್ಟ್ ಐಡಿಯಾ ಬಂದರೂ ಸಾಕು, ಹೋಗ್ತಾ ಹೋಗ್ತಾ ಅದನ್ನು ನೀವು ಸೆಂಟೆನ್ಸ್ ಜಾಸ್ತಿ ಓದ್ದಂಗೆ ಅದು ಪ್ರಾಕ್ಟೀಸ್ ಆಗುತ್ತೆ. ಓಕೆ, ನಾ
So I think it may take more than two years to learn all this, sir. Very difficult.
no, it's not difficult. It's not difficult. Difficult ಅಲ್ಲ ಅದು, it's just how you use it. Okay, right. ಎಲ್ಲಿದ್ವಿ ನಾವು? ಯಾವುದರಲ್ಲಿ?
First one, sir.
ಹಾಂ, ಫಸ್ಟ್ ಒನ್ನಲ್ಲಿದ್ವಾ? Okay, second one. He asked where were they going. They see ಎಲ್ಲ ನೋಡಿ, ಸಬ್ಜೆಕ್ಟ್ ಅಷ್ಟೇ ಚೇಂಜ್ ಆಗುತ್ತೆ ಅಷ್ಟೇ. Where were they going, where were they going when you saw them, where were they going when you saw. Okay, so when you saw them ಬೇಡ, ಜಸ್ಟ್ let see, ಇದು ಎಕ್ಸ್ಟ್ರಾ ಸೆಂಟೆನ್ಸ್ ಆಗುತ್ತೆ. Okay, where were they going, ಅವನು ಕೇಳ್ದ ಅವರೆಲ್ಲಿ ಹೋಗ್ತಾ ಇದ್ರು ಅಂತ. He asked me or he asked where they had been going. ಅದು extra sentences, extra clause. Okay, so he asked where they had been going, right? He asked where they had been going. Okay, so where ಆದಮೇಲೆ ಇಲ್ಲಿ ಏನು ಸಬ್ಜೆಕ್ಟ್ ಇದೆ ಅದು ಇಲ್ಲಿ ಬರುತ್ತೆ. ಸೊ ಡಬ್ಲ್ಯೂ ಎಚ್ ಕ್ವೆಶನ್ ಆದಮೇಲೆ ನಿಮಗೆ, sorry, W H word question word ಆದಮೇಲೆ ನಿಮಗೆ ಸಬ್ಜೆಕ್ಟ್ ಬರುತ್ತೆ. Okay, John asked why were you shouting earlier, why were you shouting earlier. John ಕೇಳ್ದ ನಾನು ಯಾಕೆ ಸ್ವಲ್ಪ ಹೊತ್ತು ಮುಂಚೆ ಕೂಗಾಡ್ತಿದ್ದೆ ಅಂತ. John asked why I had been shouting. Why I was shouting ಅಷ್ಟು ಸರಿಯಾಗಲ್ಲ, why I had been shouting. Okay, ನಾವು ಡೈರೆಕ್ಟಾಗಿ ಕನ್ನಡದಲ್ಲಿ ಹೇಳೋದಾದರೆ ನಾನು ಯಾಕೆ ಕಿರ್ಚಾಡ್ತಿದ್ದೆ, ಕಿರುಚಾಡುತ್ತಿದ್ದೆ ಅಂತ ಅವನು ಕೇಳ್ದ. ಬಟ್ ಅದು ಕೇಳಿರೋದೇ ವೈ ಪಾಸ್ಟ್ ಕಂಟಿನ್ಯೂಸಲ್ಲಿ. Why were why were you shouting?
Vinay ನಿಧಾನ ಶ್ರೀ ಮಧ್ಯೆ ಕಟ್ಟಾಗಿ ಅಲ್ಲಿ
Hmm okay, she asked where were they arriving. Okay, when when ನೋಡಿ, ವೆನ್ ಇದೆ ಎಲ್ಲ ನೋಡಿ, why, where, what. Okay, so why, where, what, when, who, who, how, ಇವೆಲ್ಲ ಡಬ್ಲ್ಯೂ ಎಚ್ ಕ್ವಶನ್ಸ್ ಅಲ್ವಾ? So when when were they arriving at the airport? Kavita mute ಮಾಡ್ಕೊಳ್ಳಿ. When were they arriving at the airport? ಅವಳು ಕೇಳಿದ್ಲು ಅವ್ರು ಯಾವಾಗ ಏರ್ಪೋರ್ಟಿಗೆ ಬರ್ತಾ ಇದ್ದಾರೆ.
ನೋಡಿ, ಇದನ್ನು ಇನ್ನೊಂದು ಥರನೂ ಕೇಳ್ಬೋದು. She asked to know, she asked to know, ಅವಳಿಗೆ ತಿಳ್ಕೊಳ್ಳೋಕ್ಕೆ ಕೇಳಿದ್ಲು ಅಂತ. She asked to know when they had been arriving, when they had been arriving at the airport. So just ಒಂದು ಟ್ರಿಕ್ ನಮಗೆ ಗೊತ್ತಿದ್ದರೆ ಇದು ಪಾಸ್ಟಿಗೆ ಪ್ರೆಸೆಂಟ್ ಪಾಸ್ಟ್ ಕಂಟಿನ್ಯೂಸಲ್ಲಿರೋದು ನಮಗೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ಗೆ ಆಗುತ್ತೆ. Who who were they who were you talking to on the phone? He asked, ಅವ್ನು ಕೇಳ್ದ, ಫೋನಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದೆ, ಫೋನಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದೆ. He asked he asked who I had been talking to, or he asked me he asked me who I had been talking to on the phone. Okay. She asked how, ಹೇಗೆ, how were they managing the situation, how were they managing the situation, ಅವರು ಸಿಚುವೇಶನ್ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರು ಮಾಡ್ತಾ ಇದ್ರು. She asked how they had been managing the situation. Okay, yeah, right. Okay, present continuous. ಇನ್ನು ನೋಡಿ, ಇದರಲ್ಲಿ ಎಕ್ಸಾಂಪಲ್ಸ್ ಜಾಸ್ತಿ ಇದೆ. So what are you eating, ಅವಳು ಕೇಳಿದ್ಲು. What I was eating. Why are you laughing? Why I was laughing. How is he driving? How he was driving. When are you leaving? When I was leaving. Where is the dog running? Where the dog was running. What is he saying? What he was saying. Okay, idea ಸಿಕ್ತಲ್ಲ? Past continuous ಇದ್ದಿದ್ದು ಅಲ್ಲ, ಇದು ಪ್ರೆಸೆಂಟ್ ಕಂಟಿನ್ಯೂಸು. ಪ್ರೆಸೆಂಟ್ ಕಂಟಿನ್ಯೂಸ್ ಇರೋದು ನಿಮಗೆ ಪಾಸ್ಟ್ ಕಂಟಿನ್ಯೂಸ್ ಆಗುತ್ತೆ. ಪಾಸ್ಟ್ ಕಂಟಿನ್ಯೂಸ್ ಇರೋದು ಏನಾಗುತ್ತೆ? ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಆಗುತ್ತೆ. ಓಕೆ, ಸೊ ಇದು ಜಸ್ಟ್ ಒಂದು ಸಿಂಪಲ್ ಆಗಿ ಒಂದು ಎಕ್ಸಸೈಸ್ ಥರ ನೋಡೋಣ. ಸೊ ನಿಮಗೆ ಕ್ಯಾಚ್ ಆಗಲಿ, ನಿಮಗೆ ಒಂದು ಐಡಿಯಾ ನೋಡ್ದೇ ಇಷ್ಟೊಂದು ಇಷ್ಟೊತ್ತು ನಾನು ತೋರಿಸ್ತಾ ಇದ್ದೆ, ರೈಟ್? ಈಗ ನೋಡ್ದೇ ನೀವು ಹೇಳೋದಾದರೆ ಸ್ವಲ್ಪ ಆ ಕಡೆ ಈ ಕಡೆ ಇದನ್ನು ಚೇಂಜ್ ಮಾಡಿ ಹಾಗೆ ಟ್ರೈ ಮಾಡೋಕ್ಕೆ ನೋಡಿ. He said, why do you like this movie? Why do you like? So ಯಾವ ಟೆನ್ಸಲ್ಲಿದೆ ಇದು?
Simple present tense.
ಹಾಂ, ಅದು ಆಬ್ವಿಯಸ್ಲಿ ಇಲ್ಲಿ ಇಲ್ಲಿ ಕೊಟ್ಟಿದ್ದೀನಲ್ವ. ಓಕೆ, ಹಾಂ, ಸೊ ಇದನ್ನು ಇಂಡೈರೆಕ್ಟಿಗೆ ಹೇಗೆ ಕನ್ವರ್ಟ್ ಮಾಡ್ಬೋದು? He asked me ಏನು ಬರುತ್ತಲ್ಲಿ?
If I like this movie.
Say it again.
If I like this movie. That movie.
Hemalatha, what
That movie.
if ಯಾಕೆ ಬರುತ್ತಿಲ್ಲಿ?
W H questions ತಾನೇ, ಇಫ್ ಯಾಕೆ ಬರುತ್ತೆ ನಿಮಗೆ? ಉಷಾ ಮೈಕ್ ಆನ್ ಮಾಡ್ಕೊಂಡಿದ್ದಾರೆ, ಉಷಾ ಏನೋ ಹೇಳ್ತಾರೆ. ಉಷಾ, ನಾವು ಟೆಲ್ ಮೀ, ಇದನ್ನು ಇಂಡೈರೆಕ್ಟ್ ಸ್ಪೀಚ್. ಹಾಂ,
Uh, why did why did I like that movie?
Y ಆದಮೇಲೆ ಡಿಡ್ ಅದು ಇರೋ ಹಾಗೆ ಮಾಡ್ತಾ ಇದ್ದೀರಲ್ಲ, ಚೇಂಜ್ ಮಾಡ್ಬೇಕು ತಾನೇ ಅದರದ್ದು, ಅದರ order change.
Why uh, why I did like that movie?
Why did ಬೇಡ, ಯಾಕೆಂದರೆ why did ಡಿಡ್ಡನ್ನು ನಾವು ಯೂಸ್ ಮಾಡೋದು. He asked me why I like that movie. He asked me why I like that movie. Hemalatha, if ಯಾಕೆ ಬರುತ್ತಿಲ್ಲಿ? ಇದು ಎಸ್ ಆರ್ ನೋ ಕ್ವೆಶನ್ ಅಲ್ವಲ್ಲ.
No question, sir.
Yes or no question ಆದರೆ if.
No, I got it, sir.
ಹಾಂ, he said how do you solve this problem?
How I solved this problem?
Yes, he he asked me how I solve that problem.
That problem.
So ಇಲ್ಲಿ this that ಆಗುತ್ತೆ, ಯಾಕೆಂದರೆ ಆ ಟೈಮಲ್ಲೇ ಆ ಟೈಮಲ್ಲೇ ಡೈರೆಕ್ಟಾಗಿ ಕೇಳೋದಾದರೆ ದಿಸ್ ಅಂತಲೇ ಹೇಳ್ತೀವಿ, ಯಾಕೆಂದರೆ ಆ ದಿಸ್ ಅನ್ನೋದು ದಿಸ್ ಆಗೇ ಇರುತ್ತೆ ಅವಾಗ. ಇನ್ಯಾವತ್ತೂ ಹೇಳಬೇಕಾದ್ರೆ ಆ ಸಮಸ್ಯೆನ ನಾನು ಹೇಗೆ ಸಾಲ್ವ್ ಮಾಡಿದೆ ಅಂತ ಅವ್ನು ಕೇಳ್ದ.